ರಿಲ್ಯಾಕ್ಸೇಷನ್ ಅನ್ನು ಬಹಳ ಹೆಚ್ಚಿನ ಅಂಶ ಕೇಳುತ್ತಾ ಇದೆ. ನಾವೀಗಾಗಲೇ ರೆಕ್ರೂಟ್ಮೆಂಟ್ ಪ್ರಾಸೆಸ್ಸನ್ನು ಪ್ರಾರಂಭ ಮಾಡಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಕಾನ್ಸ್ಟೇಬಲರಿನ ರೆಕ್ರೂಟ್ ಮಾಡೋದಕ್ಕೆ, ಸಬ್ ಇನ್ಸ್ಪೆಕ್ಟರ್ಗಳನ್ನ ರೆಕ್ರೂಟ್ ಮಾಡೋದಕ್ಕೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಈಗಾಗಲೇ 545 ಸಬ್ ಇನ್ಸ್ಪೆಕ್ಟರ್ಗಳು ಟ್ರೈನಿಂಗಲ್ಲಿದ್ದಾರೆ. ಅವರ ಜೊತೆಗೆ ಇನ್ನೊಂದು ಬ್ಯಾಚು 402 ಸಬ್ ಇನ್ಸ್ಪೆಕ್ಟರ್ಗಳು ಕೂಡ ಇವತ್ತು ರೆಕ್ರೂಟ್ಮೆಂಟ್ನಲ್ಲಿ ಟ್ರೈನಿಂಗ್ ರೆಕ್ರೂಟ್ಮೆಂಟಿಗೆ ಅವರು ಅರ್ಹರಿದ್ದಾರೆ. ಅವರಿಗೆ ಆದೇಶಗಳು ಕೂಡ ಕೊಟ್ಟಿದ್ದಾಗಿದೆ. ಮತ್ತು ಕಾನ್ಸ್ಟೇಬಲರಿ ನಮ್ಮಲ್ಲಿ ಸುಮಾರು 16,000 KSRP, CAR ಎಲ್ಲವನ್ನೂ ಸೇರಿ, ಸಿವಿಲ್ಲು ಎಲ್ಲ ಸೇರಿ ಸುಮಾರು 16,000 ಹುದ್ದೆಗಳು ಖಾಲಿ ಇದೆ. ಅದನ್ನು ತುಂಬೋದಕ್ಕೆ ಈಗಾಗಲೇ ನಮಗೆ ಸುಮಾರು 8,500 ಹುದ್ದೆಗಳನ್ನು ತುಂಬೋದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಅನುಮತಿಯನ್ನು ಕೊಟ್ಟಿದ್ದಾರೆ. ಬಹುಶಃ ಇನ್ನು ಈ ವಾರದಲ್ಲಿ ನಾವು ನೋಟಿಫಿಕೇಶನ್ ಅನ್ನು ಅದಕ್ಕಾಗಿ ಮಾಡ್ತೇವೆ. ಕಳೆದ ಬಾರಿ ನಾವು ಮುಖ್ಯಮಂತ್ರಿಗಳು 13ರಿಂದ 18ರವರೆಗೆ ಇದ್ದಂಥ ಸಂದರ್ಭದಲ್ಲಿ ಪೊಲೀಸ್ ಗೃಹ